ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಬಳಿ ಇರುವ ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಸೇವಾ ಮಂದಿರದಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ಮೂವತ್ತನೇ ವರ್ಷದ ಜಯಂತ್ಯೋತ್ಸವ ಅತ್ಯಂತ ಅರ್ಥಪೂರ್ಣವಾಗಿ ವೈಭವವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುನ್ನೂರ ಒಂದು ಮುತ್ತೈದೆಯರಿಗೆ ಲಕ್ಷ್ಮೀ ಕುಂಕುಮಾರ್ಚನೆ ಸಾಮಗ್ರಿಗಳು ಮತ್ತು ಸೀರೆಗಳು ಶಾಸ್ತ್ರೋಕ್ತವಾಗಿ ವೇದ ಮಂತ್ರಗಳೊಂದಿಗೆ ವಿತರಿಸಲಾಯಿತು. ಸಾಮಗ್ರಿಗಳ ದಾನಿಗಳಾಗ ದಾನಿಗಳಾದ ಶ್ರೀಮತಿ ಎಸ್ ಮಂಜುಳಾ ಮತ್ತು ಬಿ ವಿ ಸುರೇಶ್ ಬಿಲ್ಲಾಂಡ್ಲಹಳ್ಳಿ, ಶ್ರೀಮತಿ ಗಾಯತ್ರಮ್ಮ ಕೆ ಎಲ್ ನರಸಿಂಹಮೂರ್ತಿ ಕರಿಯಪ್ಪಲ್ಲಿ, ಶ್ರೀಮತಿ ಸಿ ಎನ್ ಮಂಜುಳಾದೇವಿ ಬೆಂಗಳೂರು. ಸೀರೆಗಳು ದಾನಿಗಳಾದ ಶ್ರೀಮತಿ ಸುಜಾತಮ್ಮ ಮತ್ತು why are Narasimha Prasad Yanamalapadi, Shrimati G R Saraswathamma ಮತ್ತು ಎಸ್ ನಾಗರಾಜ್ ಹಿರಣ್ಯಹಳ್ಳಿ, ಶ್ರೀಮತಿ ಎಂ ಎನ್ ಭಾಗ್ಯಲಕ್ಷ್ಮಿ ಮತ್ತು ಕೆ ಎನ್ ಚಂದ್ರಶೇಖರ್ ಬೆಂಗಳೂರು, ಶ್ರೀಮತಿ ಶ್ರೀದೇವಿ ಮತ್ತು L Purushottam Bengaluru, professor M Vijayendra Burgamaklahalli, Shrimati Sridevi ಮತ್ತು ಎಚ್ ಆರ್ ವೆಂಕಟೇಶ್ ಬೆಂಗಳೂರು, ಶ್ರೀಮತಿ ಶ್ರೀ ವೆಂಕಟೇಶ್ ಪ್ರಸಾದ್ ಚಿಂತಾಮಣಿ, ಶ್ರೀಮತಿ ಕೆ ವಿಜಯಲಕ್ಷ್ಮಿ ಮತ್ತು ಎಸ್ ಗೋಪಾಲ್ ಕೃಷ್ಣರವರಿಂದ. ತದನಂತರ ಶೋಭಾಯಾತ್ರೆ ಕಾರ್ಯಕ್ರಮ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಸೇವಾ ಮಂದಿರದ ಮೂಲಕ ಅಲಂಕೃತವಾದ ಬೆಳ್ಳಿ ರಥದಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕರ ವಿಗ್ರಹ ಮೂರ್ತಿ ಮತ್ತು ಭಾವಚಿತ್ರವನ್ನು ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ಮೆರವಣಿಗೆಯನ್ನು ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡಿದರು. ಕಾತ್ಯಾಯಿನಿ ಮಹಿಳಾ ಮಂಡಳಿ ಸದಸ್ಯರಿಂದ ಕೋಲಾಟ ನೃತ್ಯ ಪ್ರದರ್ಶನ ಅದ್ಭುತವಾಗಿ ಮೂಡಿಬಂತು. ಶೋಭಾಯಾತ್ರೆಯಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕನ ಟ್ರಸ್ಟ್ನ ಅಧ್ಯಕ್ಷರಾದ ಎಸ್ ನಾಗರಾಜ್ ಸೇರಿದಂತೆ ಪದಾಧಿಕಾರಿಗಳು, ನಿರ್ದೇಶಕರು, ಅಪಾರ ಸಂಖ್ಯೆಯಲ್ಲಿ ವಿಪ್ರ ಬಾಂಧವರು ಉಪಸ್ಥಿತರಿದ್ದರು.
ಮಹಿಳೆಯರು ಕೂತಿರೋರು ಯಾರು ಕುತ್ಕೊಳ್ಳೋಂಗಿದ್ರೆ ದಯವಿಟ್ಟು ಕುತ್ಕೊಳ್ಳಿ. ಎಲ್ಲರಿಗೂ ಪೂಜೆ ಸಾಮಗ್ರಿ ಬಂದಿದೆ ಅನ್ಸುತ್ತೆ. ಯಾರು ಬಂದಿಲ್ವೋ ಅವ್ರ ಕೈ ಎತ್ತಿದ್ರೆ ಕೊಡ್ತಾರೆ. ವಿಶೇಷವಾಗಿ ಲೋಕ ಕಲ್ಯಾಣಾರ್ಥಕವಾಗಿ ಭಗವತಿಯ ಅಷ್ಟೋತ್ತರ ಕುಂಕುಮಾರ್ಚನೆ ಸೇವೆಗಳು ಪ್ರಾರಂಭವಾಗ್ತಾ ಇದೆ. ಓಂ ಕಲಶವೇದ ಗಂಧಾಕ್ಷರ ಪತ್ರಪುಷ್ಪೈರಭ್ಯರ್ಚ್ಯ ಹಸ್ತೇನಾಧಾರ್ಯ ಓಂ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರಸಮಾಹಿತಾಃ ಮೂಲೆ ರುದ್ರೋದಿರಾ ಬ್ರಹ್ಮ ಮಧ್ಯಮಾತ್ರೋ ಗಣಾಕೃತಾಃ ವಕ್ಷೋನಸಾಗರಾ ಸರ್ವೇ ಸಪ್ತದ್ವೀಪಾವಸಂತರಾ ಜನೇನ ಸಾಮವೇಜೋರವರ್ಣಃ ಅಂಗೈರದಗಿನ ಸರ್ವೇ ಕಲಶಾಂಬಾದಮಾಹಿತಾಃ ಜಲರಕ್ಷೈಕಾರಕಾಃ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಕಲಶೋದಕೆ
ವೇದೋದಯ ದೇವ ಪೂಜಾರ್ಥಂ ಪುಷ್ಟಯೇ ನಮಃ.
ಓಂ ದಾರಿದ್ರ್ಯನಾಶಿನ್ಯೈ ನಮಃ.
ಪೀತಪುಷ್ಕರ್ಯೇ ನಮಃ.
ಓಂ ಶಾಂತಾಯ ನಮಃ.
ನಮಃ. ಶುಕ್ಲಮಾಲಾಧರಾಯೇ ನಮಃ.
ಯಾಜ್ಞವಲ್ಕ್ಯ ಮಹರ್ಷಿಗಳಿಗೆ, ಶ್ರೀ ಯಾಜ್ಞವಲ್ಕ್ಯ ಮಹರ್ಷಿಗಳಿಗೆ, ಶ್ರೀ ಯಾಜ್ಞವಲ್ಕ್ಯ ಮಹರ್ಷಿಗಳಿಗೆ ಜಯವಾಗಲಿ. ಶ್ರೀ ಯಾಜ್ಞವಲ್ಕ್ಯ ಮಹಾಮುನಿಗಳಿಗೆ ಜಯ. ಜಯ ಜಯ ಯಾಜ್ಞವಲ್ಕ್ಯ ಮಹಾಮುನಿಗಳಿಗೆ. ಎಲ್ಲಿ ಜೈನ್ದಾರರು ಬರ್ತಾ ಇಲ್ಲ, ಬನ್ನಿ ಸ್ವಲ್ಪ ಚೆನ್ನಾಗಿ ಗುಂಪು ಕಾಣಿಸಲಿ ಎಲ್ಲ ಬನ್ನಿಮ್ಮ, ಆಮೇಲೆ ಎಲ್ಲರೂ ಹೋಗಿ ಬನ್ನಿ.